ಜೀವ ಇಲ್ಲೇ ಇದ್ದಾನೆ, ಅವನ ಬೆನ್ನಿಗೆ ಆತ್ಮನ ಜೊತೆಗೇನೆ ಪರಮಾತ್ಮ ಇದ್ದಾನೆ. ಅದಕ್ಕೇನೆ ಶಂಕರಾಚಾರ್ಯರ ಸಿದ್ಧಾಂತ ಬಂದಾಗ ಶಂಕರಾಚಾರ್ಯರು 24 ಈ ತತ್ವ, ಅದು ಮುಂದಿನ ಅಧ್ಯಾಯದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. 24 ಪ್ರಕೃತಿ ತತ್ವದ ಒಳಗೆ ಇರುವ ಜೀವನು 25ನೆಯವನು. ಆ 25ನೆಯವನು ಒಳಗಿರುವ ಪರಮಾತ್ಮನ ಅಂಶವನ್ನೇ ಒಂದಾಗುವುದರಿಂದ 26 ಅಂತ ಇಲ್ಲ ಅಂತ ಬರೋದು, 25. ಯಾಕೆ? ಅವನು ಜೀವಾಂಶನೇ ಭಗವಂತ, ನಾವು ಅವನನ್ನು ಭಗವಂತ ಅಂತ ಪ್ರತ್ಯೇಕ ಮಾಡಿದ್ದೇವೆ. ಜೀವಾಂಶನು ಭಗವಂತನ ಏಕತ್ರ ಭಾವವನ್ನು ತಳೆದಾಗ ಅವನು ಒಂದೇ, ಅದಕ್ಕೆ 25. ಸಪೋಸ್ ಭಗವಂತ ಅಲ್ಲ, ನಾವು ಅವನಂತೆ ಆಗುವುದು ಅನ್ನುವ ರಾಮಾನುಜಾಚಾರ್ಯರ ಸಿದ್ಧಾಂತಕ್ಕೆ ಬಂದಾಗ ಅದು 26. ಅಥವಾ ಈವನ್ ನಮ್ಮ ಮಧ್ವಾಚಾರ್ಯರು ಕೂಡ ಅದು ಬೇರೆ ನಾವು ಬೇರೆ ಅನ್ನುವ ಸಿದ್ಧಾಂತಕ್ಕೆ ಬಂದಾಗ ಅದು 26. ಕೆಲವೊಬ್ಬರು ಅದನ್ನು 27ನೆಯದು ಅಂತ ಹೇಳ್ತಾರೆ. ಯಾಕಂದರೆ ಈ ಜೀವಾಂಶನ ಜೊತೆಗಿರುವ ಪರಮಾತ್ಮನೂ ಕೂಡ ಪರಮಾತ್ಮ ಅಂಶ ಮಾತ್ರವೇ ಹೊರತು ಆ ಪರಮಾತ್ಮ ಅಲ್ಲ ಅಂತ. ಆವಾಗ 27ನೆಯವನೊಬ್ಬ ಇದ್ದಾನೆ. ಈ ಲೆಕ್ಕಾಚಾರಗಳಿವೆ.